ಸರ್, ಏನಾಗುತ್ತೆ ಅಂದರೆ ಒಂದು ಸೀಸನಿಂದ ಇನ್ನೊಂದು ಸೀಸನ್ಗೆ ಎಲ್ಲ ಜನಗಳು ಚೇಂಜ್ ಆಗ್ತಾ ಇರ್ತಾರೆ, ಹೊಸ ಹೊಸ ಪ್ರತಿಭೆಗಳು ಬರ್ತಾ ಇರ್ತಾರೆ. ಹಂಗೆ ಸೀಸನ್ 12ಗೂ ಬಂದಿದ್ದಾರೆ. ವೈಲ್ಡ್ ಕಾರ್ಡ್ ಎಂಟ್ರಿ ಅಂದರೆ ಒಳಗಡೆ ಎಲ್ಲ ಸಪ್ಪೆ ಆಗೋಗ್ಬಿಟ್ಟಿತ್ತು. ಯಾಕಂದರೆ ನಾವು ಅಂದ್ಕೊಂಡಂಗೆ ಗಿಲ್ಲಿ ನಟ ಇರ್ಬೋದು, ಬಂದಾಗಿಂದ ಈಗವರೆಗೂ ಟೆರರ್ ಆಗಿದ್ದಾನೆ, ಒಂದೇ ಥರ ಇದ್ದಾನೆ, ಜನಗಳಿಗೆ ಕಂಟೆಂಟ್ ಕೊಡ್ತವ್ರೆ. ಇವಾಗ ಸುಧೀರು ಅಲ್ಲಿ ವೇದಿಕೆ ಮೇಲೆ RX 5 speed ಲೆಕ್ಕದಲ್ಲಿ ಹವಾ ಕೊಟ್ಟು ಬಂದ, ಒಳಗಡೆ ಲೂನಾ ಥರ ಆಗೋದ, ಅದೇ ಸೆಡೆ ಥರ. ಅದೇ ಏನು ಕಂಟೆಂಟ್ ಕೊಡ್ತಾಯಿಲ್ಲ, ಏನಿಲ್ಲ, ಹೆಂಗಸ್ರು ತಾವು ಹೋಗೋದು, ಕ್ಲ್ಯಾಪ್ ಹೊಡಿಯೋದು, ಹೌದೌದು ನಿಜ ನೀವು ಹೇಳೋದು ನಿಜ ಅಂದ್ಕೊಂಡು ಅಲ್ಲಿ ಬಕೆಟ್ ಹಿಡಿತಾವನೆ. ಕಾಕ್ರೋಚ್ ಅಂದರೆ ನಾವೇನೋ ಅಂದ್ಕೊಂಡಿದ್ವಿ, ಒಂಥರ ವಿಲ್ಲನ್ನು ಟೆರರಾಗಿ ಕೊಡ್ತಾನೆ ಅಂದ್ಕೊಂಡು ಅವನ ಮೇಲೆ ತುಂಬ ನಾವು ಒಂದು ಇದಿಕ್ಕೊಂಡಿದ್ದೀವಿ, ಒಳ್ಳೆ ಕಂಟೆಂಟ್ ಕೊಡ್ತಾನೆ ಅಂದ್ಬಿಟ್ಟು. ಇಲ್ಲಿ ಒಳಗೆ ಬಂದರೆ ಏನಿಲ್ಲ, ಡಮ್ಮಿ ಪೀಸ್ ಸೆಡೆ. ಕಾಕ್ರೋಚ್ನ ನಾವು ಫಿಲಮಲ್ಲಿ ಅವ್ನ ಟೆರರು, ಒಂದು ಹವಾ, ಅವ್ನ ಡೈಲಾಗು ಚೆನ್ನಾಗಿದೆ. ಆದರೆ ಅಲ್ಲಿ ಲಡಾಯಿಸ್ದಂಗೆ ಬಿಗ್ ಬಾಸಲ್ಲಿ ಲಡಾಯ್ಸೋಕ್ಕಾಗ್ತಾಯಿಲ್ಲ. ಅದೇ ರಘು ತವನೋ ಇನ್ನೊಬ್ರು ತವರೆ ಗೂಸ ಕೊಟ್ಟಿರೋರು ಕಾಕ್ರೋಚ್ಗೆ. ಭಯ ಐತೆ, ಈ ಚಿಕ್ಕ ಹೆಣ್ಮಗು ಮೇಲೆ 5 ಸರಿ ಹೇಳೋದನ್ನ ಕೇಳಿಸಲ್ಲ ಅಂದರೆ ನೀನು ಸೆಡೆ ಆಗಿರೋದಕ್ಕೆ ಆ ಹುಡುಗಿ ನಿನ್ನ ಕಡೆ ತಿರುಗಿ ನೋಡ್ತಾ ಇಲ್ಲ. ಗತ್ತಾಗಿರಯ್ಯ ನೀನು, ಫಿಲಮಲ್ಲಿ ವಿಲ್ಲನಾಗ ಹೆಂಗಿರ್ತೀಯ ನೀನು, ಬಿಗ್ ಬಾಸ್ ಒಳಗಡೆನೂ ಹಂಗೆ ಇರು ನೀನು. ಅವಾಗ ಎಲ್ಲರೂ ನಿನ್ಗೆ ಬೆಲೆ ಕೊಡ್ತಾರೆ. ಮುದುರ್ಕೊಂಚ ಹೋಗಿ ಹೋಗಿ ಹೆಣ್ಮಕ್ಳು ತಾವು ಹೋಗಿ ಸೇಫ್ ಗೇಮ್ ಮಾಡೋಕೆ ಹೋಗ್ತಾ ಇದೆಯಾ ನೀನು? ನಿಂದು ಒಳಗಡೆ ಇರೋ ನಿನ್ನ ನೀನು ಓಪನ್ ಅಪ್ಪೇ ಆಗಿಲ್ಲ ನೀನು, ಇನ್ನೂ ಹಂಗೆ ಇದೆಯಾ ಕಳ್ಳನ್ ಥರ. ಆಚೆ ತೆಗಿಬೇಕು ನಿಂದೆಲ್ಲ. ಬಿಗ್ ಬಾಸ್ ಅವರು ಒಂದು ಇಂಜೆಕ್ಷನ್ ಕೊಟ್ಟು ಎಬ್ಬರ್ಸ್ಬೇಕು ಇವನಿಗೆ, ಅವಾಗೇನೆ ಇವನು ನಿಜದ ಸ್ವರೂಪ ಆಚೆಗೆ ಬರ್ತೈತೆ. ಸೇಫ್ ಗೇಮ್ ಮಾಡ್ಕೊಂಡು ಹೋಗ್ತಾನೆ. ಆ ಹೆಣ್ಮಗುಗೆ, ಆ ಇವ್ರು ಅಶ್ವಿನಿ ಅವ್ರಿಗೆ, ಆಮೇಲೆ ಜಾನ್ವಿ ಅವ್ರಿಗೆ ಬಕೆಟ್ ಹಿಡಿತಾವನೆ ಇವನು. ಇವನ್ದೇನು ಸ್ವಂತವಾಗಿ ಏನು ಟ್ಯಾಲೆಂಟ್ ಇನ್ನೂ ಓಪನ್ ಅಪ್ ನೋಡಿಸ್ತಾ ಇಲ್ಲ. ಏನಾಗಿದೆ ಅಂದರೆ ಅಶ್ವಿನಿ ಅವರು ಜಾನ್ವಿ ಆಗಿರ್ಬೋದು, ಅವ್ರದ್ದು ಇಬ್ಬರು ಅವ್ರೊಂದು ಆ್ಯಂಕರು, ಇವರು ಹೋರಾಟಗಾರ ಅಂತ ಹೋಗಿದ್ದಾರೆ. ಅಶ್ವಿನಿ ಅವ್ರಿಗೆ ಆಚೆ ಇದ್ದಿದ್ದು ಗೌರವನೇ ಬೇರೆ. ಈಗೇನಾಗಿದೆ ಅಂದರೆ ಒಳಗಡೆ ಹೋಗಿ ಅವ್ರಿಗೆ ಗೊತ್ತಾಗ್ತಾ ಇಲ್ಲ, ಇಲ್ಲಿ ಅಶ್ವಿನಿ ಅವ್ರಿಗೆ ಆಚೆ ಕಡೆ ಯಾವ ರೀತಿ ಜನ, ಕರ್ನಾಟಕದ ಜನ ಅನ್ಕೊಂತಾರೆ ಅಂತ ಗೊತ್ತಾಗ್ತಾ ಇಲ್ಲ. ಅವರೇ ಇವಾಗ ಬಿಗ್ ಬಾಸಲ್ಲಿ ಅಶ್ವಿನಿ ಅವರೇ ಎಲ್ಲರಿಗೂ ಇವಾಗ ವಿಲ್ಲನ್ ಟೇಪ್ ಮಾಡಿಬಿಟ್ಟವ್ರೆ. ಇವಾಗ 24 ಅವರಲ್ಲಿ ಅವ್ರು ಏನು ಹೇಳ್ತಾರೆ ಅದೇ ಇದು. ಇವಾಗ ಆ ಹೆಣ್ಮಗುಗೆ ಬೈದರು, ಎಸ್ ಕ್ಯಾಟ್ ಇವೆಲ್ಲ ಅವಶ್ಯಕತೆ ಇದ್ದಿಲ್ಲ. ಏನಾಗಿದೆ ಅಂದರೆ ಮನುಷ್ಯಂದು ನಿಜ ಬಣ್ಣ ಬೈಲಿಗೆ ತರ್ತವ್ರೆ ಬಿಗ್ ಬಾಸ್ ಅವರು. ಅಶ್ವಿನಿ ಅವ್ರು ಆಚೆ ಇದ್ದಿದ್ಕೂ ಇವಾಗ ಒಳಗಡೆ ಅವ್ರು ನಡ್ಕೊತಿರೋ ರೀತಿ ಆಗಿರ್ಬೋದು. ಅದನ್ನ ಇವಾಗ ಒಂದು ಇವ್ರ ವಯಸ್ಸಿಗೆ ಮಗಳ ವಯಸ್ಸು ಅಶ್ವಿನಿ ಅವ್ರಿಗೆ ತಿದ್ದಿ ಬುದ್ಧಿ ಹೇಳ್ಬೋದಾಯ್ತು. ಅದಕ್ಕೆ ಎಸ್ ಕ್ಯಾಟಗರಿ ಇವೆಲ್ಲ ಏನು ಅವಶ್ಯಕ? ಎಸ್ ಅಂದರೆ ಏನು ನಾನು ಕೇಳ್ತಾ ಇರೋದು? ಇವಾಗ ವಯಸ್ಸಾಗಿರೋರು ನಿಮಗೆ ನೀವೇ ಈ ರೀತಿ ಮಾತಾಡ್ತಾರೆ. ಒಂದು ಚಿಕ್ಕ ಹೆಣ್ಮಗು ಮೇಲೆ ಹೋಗ್ತಾ ಇದೀವಲ್ಲ, ನೀವಾಗಲಿ ಜಾನ್ವಿ ಆಗಿರ್ಬೋದು, ಜಾನ್ವಿ ಅವರು ಇವ್ರಿಗೆ ಬಕೆಟ್ ಹಿಡಿತವ್ರೆ, ಅಶ್ವಿನಿ ಅವರು ಇವ್ರಿಗೆ ಬಕೆಟ್ ಹಿಡಿತವ್ರೆ, ಇಬ್ಬರು ಜಂಟಿಯಾಗಿ ಆಡ್ತವ್ರೆ. ಹಂಗಾರೆ ಏನು ಒಳಗಡೆ ಆಟ ಆಡೋಕೆ ಹೋಗಿದ್ದೀವ, ನೀವೊಂದು ಗ್ರೂಪ್ ಕಟ್ಕೊಳಕ್ಕೆ ಹೋಗಿದ್ದೀವ? ನೀವು ಆ ಹೆಣ್ಮಗು ನಿಂದೆ ಮಾಡಿ ಇಡೀ ಕರ್ನಾಟಕ ಜನಕ್ಕೆ ಇವರು ಕೆಟ್ಟವರಾಗ್ತವ್ರೆ. ಇವಾಗ TRPನಲ್ಲಿ ಪ್ರೋಮೋ ಬಿಡೋದು ಏನಕ್ಕೆ ಕೇಳಿ, ಪ್ರೋಮೋನಲ್ಲಿ ನೋಡಿ ಅಶ್ವಿನಿ ಅವ್ರದ್ದು ಇರ್ತೈತೆ. ಅರೆ TRP Ashwini ಅವ್ರದ್ದು ಹಂಗಿದೆ. ಅಶ್ವಿನಿ ಅವ್ರು ಏನೋ ಒಂದು ಮಾತ್ರ ನೆಗೆಟಿವ್ ನೋಡ್ಸಿ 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 ಇವತ್ತೇನಾಗಿದೆ ಬಿಗ್ ಬಾಸಲ್ಲಿ, ಅಶ್ವಿನಿ ಅಂದರೆ ಆ ಪ್ರೋಮೋ ನೋಡ್ಸಿದಕ್ಕೆ ಇವತ್ತೇನೋ ಸಂಜೆ ಗಲಾಟೆಗಳೈತಪ್ಪ ಅನ್ನೋ ಮಟ್ಟದಲ್ಲಿ ಬಿಂಬಿಸ್ತವ್ರೆ ಬಿಗ್ ಬಾಸ್ ಅವರು. ಒಟ್ನಲ್ಲಿ ಇವ್ರಿಗೆ TRPಗೋಸ್ಕರ ಅಶ್ವಿನಿ ಅವ್ರನ್ನ ನೆಗೆಟಿವ್ ಆಗಿ ನೋಡ್ಸ್ಬಿಟ್ಟವ್ರೆ, ವಿಲನ್ ಮಾಡಿ ನೋಡ್ಸ್ಬಿಟ್ಟವ್ರೆ. ಇನ್ನು ಪಕ್ಕ ಅವ್ರು ಬರೋವರೆಗೂ ನೆಗೆಟಿವೇ ನೋಡ್ತಾರೆ ನೀವು. ಸರ್ ನೋಡಿ, ಯಾರು ಏನೇ ನೀವು ಉನ್ನತ ಸ್ಥಾನಕ್ಕೆ ಹೋದ್ರೂ ಅಕ್ಕಪಕ್ಕ ಸಮಾಜದಲ್ಲಿ ನೋಡ್ಕೊಂಡು ಮಾತಾಡಬೇಕು. ಅಶ್ವಿನಿ ಅವ್ರಿಗೇನು ಬುದ್ಧಿ ಇಲ್ಲದೆ ಇಲ್ಲ, ಯಾಕೆ ಈ ರೀತಿ ನಡ್ಕೊತಾರೋ ಗೊತ್ತಾಗ್ತಾಯಿಲ್ಲ. ಸುದೀಪ್ ಅಣ್ಣ ಕೂಡ ಒಂದು ವಾರದಲ್ಲಿ ಹೇಳಿದ್ದಾರೆ ಅವ್ರಿಗೆ ಹಿಂಗೆ ಹಿಂಗೆ ಇರ್ಬೇಕು ಅಂದ್ಬಿಟ್ಟು. ಆದ್ರೂ ಇವ್ರು ಜಾನ್ವಿ ಆಗಲಿ ಇವರು ಅಶ್ವಿನಿ ಅವರು ಬುದ್ಧಿ ಕಳೀತಾ ಇಲ್ಲ. ಎಲ್ಲೋ ಇವರು ಹೇಳಿದ್ರು ಬುದ್ಧಿ ಕಳೀತಾ ಇಲ್ಲ ಅಂದರೆ ಇನ್ನೇನು ಹೇಳೋಕೆ ಹೋಗೋಣ. ಒಟ್ಟಿನಲ್ಲಿ ಇವ್ರ ನಿಜ ಸ್ವರೂಪ ಕರ್ನಾಟಕ ಜನಕ್ಕೆ ಇವರು ಹಂಚ್ತವ್ರೆ ಅನ್ನೋದು ಕೇಳೋಕ್ಕೆ ಇಚ್ಛೆಪಡ್ತೀನಿ ಸರ್. ಇಲ್ಲ, ಏನಾಗುತ್ತೆ ಅಂದರೆ ಒಳಗಡೆ ಸಪ್ಪೆ ಆಗೋಗಿತ್ತು. ಇವ್ರು ಮೂರು ಜನ ಹೋಗಿತ್ತು ಸ್ವಲ್ಪ ಪರವಾಗಿಲ್ಲ. ಆ ಮೂರು ಜನದಲ್ಲಿ ಇಬ್ಬರು ರಘು ಅವ್ರಾಗಿರ್ಬೋದು, ಅದೇ ರಿಷಿನ ಯಾರು ಅವ್ರು ಹೋಗಿದ್ದಕ್ಕೂ ಪರವಾಗಿಲ್ಲ. ನೀವು ಹಂಗೆ ಅಂತಿದ್ದೀವಿ ಅಷ್ಟೇ. ಕೌಂಟ್ಗೆ ಎನ್ಕೌಂಟ್ರ್ ಕೊಡಬೇಕಲ್ರಿ. ಅಲ್ಲ, ಇವಾಗ ಅಶ್ವಿನಿ ಅವರು ಇಡೀ ಬಿಗ್ ಬಾಸ್ ಎಲ್ಲ ನನ್ನ ಅಸ್ತಿತ್ವದಲ್ಲಿ ಇರಬೇಕು, ನಾನೇ ಡಾಮಿನೇಟ್ ಇರಬೇಕು, ಎಲ್ಲರನ್ನೂ ಆಳೋಣ ಅಂತ ಆಳಬೇಕು ಅನ್ನೋದನ್ನ ಇವರು ಅಶ್ವಿನಿ ಅವ್ರು ಮಾಡ್ತಾರೋ. ಇವಾಗ ಅದನ್ನು ಇವರು ವೈಲ್ಡ್ ಕಾರ್ಡ್ ಎಂಟ್ರಿನಾಗ ಬಂದು ಅವ್ರೂ ಎಲ್ಲರಿಗೂ ಇರುತ್ತಲ್ಲ, ಕಪ್ ಗೆಲ್ಲಬೇಕು, ಕಿಂಗ್ ಅನ್ಸ್ಕೊಬೇಕು ಅನ್ನೋದು ಎಲ್ಲರಿಗೂ ಇರುತ್ತೆ. ಅದಕ್ಕೆ ಅವರು ಎಲ್ಲರೂ ಕಷ್ಟ ಬೀಳ್ತಾ ಇರ್ತಾರೆ. ನೀವು ಯಾಕೆ ಹಂಗೆ ಅನ್ನೋಕೆ ಹೋಗ್ತಿದೀವ? ಕೌಂಟ್ರ್ ಕೌಂಟ್ರ್ ಇದ್ರೇನೆ ಅಲ್ಲಿ ಬಿಗ್ ಬಾಸಲ್ಲಿ ಜನ ನೋಡೋಕೆ ಇದು ಮಾಡೋದು. ನೋಡಿ, ಎಲ್ಲರಿಗೊಂದು ಸೀಮಿತ ಇರುತ್ತೆ ಮಾತಾಡೋಕ್ಕೆ. ಒಳಗಡೆ ಸಂಘರ್ಷಗಳಾದಾಗೆ ಅದಕ್ಕೆ ಬಿಗ್ ಬಾಸ್ ಅನ್ನು ಒಳಗಡೆ ಇರೋದೆಲ್ಲ ಆಚೆಗೆ ಬರ್ತೈತೆ. ಹಂಗೆ ಇವರು ನಿಜ ಸ್ವರೂಪ ಬಿಗ್ ಬಾಸಿನ ನಾವು ನೋಡ್ತಾ ಇದೀವಿ. ಒಳಗಡೆ ಇವ್ರು ಹೆಂಗವ್ರೆ, ಆಚೆ ಹೆಂಗಿರ್ತಾರೆ ಅಂದ್ಬಿಟ್ಟು. ಆಚೆ ಮೇಕಪ್ ಹಾಕ್ಕೊಂಡಿರ್ತಾರೆ, ಆಚೆ ಎಲ್ಲರೂ ನಾನು ಸಹ ಎಲ್ಲರೂ ಸಾಚ ಅಂದಂಗೆ ಇರ್ತೀವಿ. ಒಳಗಡೆ ಮನಸ್ಸು ಏನು ಹೇಳುತ್ತೆ ಅನ್ನೋದು ಇಂಥ ಜಾಗದಲ್ಲಿ ಎಲ್ಲ ಆಚೆಗೆ ಬರುತ್ತೆ. ಅದನ್ನು ತೆಗಿಯೋಂಥ ಕೆಲಸ ಬಿಗ್ ಬಾಸ್ ಬರ್ತಾರೆ. ಎಲ್ಲರೂ ಬಂಡವಾಳನ ಇಡೀ ಕರ್ನಾಟಕ ನೋಡ್ತೈತೆ ಸರ್. ಇಲ್ಲ, ನೋಡಿದ್ರು ಒಂದು ವಾರ ಎರಡು ವಾರ ನೋಡ್ತಾ ಇದ್ದಾಗ ಇವ್ರದ್ದು ಬಂಡವಾಳ ನೋಡಿ ಇವ್ರದ್ದೇನು ಆ್ಯಕ್ಟಿವಿಟಿ ನೋಡಿಕೊಂಡು ತೆಗ್ದಾಕವ್ರೆ. ತೆಗೀಲಿ, ಯಾಕಂದರೆ ನೂರಾರು ಜನ ಅವರೇ ಅಲ್ಲಿ ಬಂದು ಲಡಾಯಿಸಿ ಪ್ರತಿಭೆನ ನೋಡ್ಸೋಂಥವ್ರು ನೂರಾರು ಜನ ಅವರೇ. ತೆಗೀಲಿ ಬಿಡಿ. ಇವಾಗ ಯಾರೋ ಅವ್ನು ನಾಯಿ ಸತೀಶ್ ಏನಿದೆ ಅಂತ ಕರ್ಕೊಂಡ್ರು ಅವನ್ನ, ನೀವೇ ಕೇಳಿ. ಇಂಥವ್ರನ್ನೆಲ್ಲ ಕರ್ಕೊಂಡ್ರೆ ಬಿಗ್ ಬಾಸ್ ಯಾರು ನೋಡ್ತಾರೆ? ಹಾಂ, ಈ ಸರಿ ನನಗಿಷ್ಟ ಇದೆ ಅಂದರೆ ರಘು ಅವರು ಲೇಟಾಗಿ ಬಂದು ಲೇಟೆಸ್ಟಾಗಿ ಬಂದವ್ರೆ, ಒಳ್ಳೆ ಆನೆ ಬಂದಂಗೆ ಬಂದು ಗರ್ಜನೆ ಮಾಡೋರೆ. ಆಯಾ ಕೇಪಬಿಲಿಟಿ ಅವ್ರಿಗಿದೆ. ಎಲ್ಲರನ್ನೂ ಯಾರೇ ಇರಲಿ, ಅದು ಎಂಥ ಗೇಮೇ ಇರಲಿ, ಎಂಥ ಇರಲಿ, ಸ್ವಲ್ಪ ನೋಡಿ ಜಾಸ್ತಿ ಹೆಚ್ಚಿಗೆ ಮಾತಾಡೋಲ್ಲ ಅಯ್ಯಪ್ಪ. ಆ ಅಯ್ಯಪ್ಪನಿಗೆ ಒಂದು ತಾಕತ್ತಿದೆ ಸರ್, ಆ ಅಯ್ಯಪ್ಪನಿಗಿದೆ. ಆಮೇಲೆ ರಿಷಿ ಇದಾರಲ್ಲ ಹೆಣ್ಮಗು, ಅವ್ರಿಗೂ ಟ್ಯಾಲೆಂಟ್ ಇದೆ. ನೋಡೋಣ ಹೋಗ್ತಾ ಹೋಗ್ತಾ ಇನ್ನೂ ಸಂಘರ್ಷಗಳಾಗಬೇಕು. ಈ ಸ್ವಲ್ಪ ಅಲ್ಲಿ ಸೊಪ್ಪಿಗೆ ಮಲ್ಕೊಂಡವ್ರೆ, ಇವನ್ನೆಲ್ಲ ಸ್ವಲ್ಪ ಬಿಗ್ ಬಾಸ್ ಅವ್ರು ಎಬ್ಬರಿಸ್ಬೇಕು ಸ್ವಲ್ಪ. ಗಿಲ್ಲಿ ಏನಂದರೆ ಒಂದು ನನಗೆ ಇಷ್ಟ ಏನಂದರೆ, ಇಲ್ಲಿ ಆಚೆ ದೊಡ್ಡ ಕಿಲಾಡಿ ಅನ್ಸ್ಕೊಂಡು ಒಳಗಡೆ ಡಮ್ಮಿ ಆಗೋರ್ಗಿಂತ ಕಾಕ್ರೋಚ್ ಇರ್ಬೋದು, ಆಚೆ ಕಿಲಾಡಿ ಥರ ಮಾತಾಡೋ ಒಳಗಡೆ ಡಮ್ಮಿ ಆಗೋಗ್ಬಿಟ್ಟವನೆ. ಆದರೆ ಗಿಲ್ಲಿ ಬಂದಾಗಿಂದ ಗಿಲ್ಲಿ ಥರನೇ ಅವನೇ. ಜನ ಒಳಗಡೆ ಏನೇ ಕಂಟೆಂಟಲ್ಲಿ ಸೋಲಾಗಲಿ ಗೆಲುವಾಗಲಿ ಎಲ್ಲ ಸ್ಪೋರ್ಟಿವ್ ತೊಗೊತಾನೆ. ಏನೇನೋ ಯಾರೋ ಒಂದು ಪಾಯಿಂಟ್ ಹಾಕಿದ್ರೆ ಹಂಗೆ ಒಂದು ಎನ್ಕೌಂಟ್ರು, ಕೌಂಟ್ರು ಕೌಂಟ್ರು ಕೌಂಟ್ರಿಗೆ ಎನ್ಕೌಂಟ್ರು ಕೊಡ್ತಾನೆ. ಗಿಲ್ಲಿ ಅದೊಂದಿಷ್ಟ ಎಲ್ಲಾರ್ಗು, ಮನೆ ಮನೆಗೂ ಪ್ರತಿಯೊಬ್ಬರು ಗಿಲ್ಲಿ ಗಿಲ್ಲಿ ಅಂತಲೇ ಇದೆ. ಗಿಲ್ಲಿನೂ ಗೆಲ್ಲಿ, ಇಲ್ಲ ರಘು ಅವ್ರು ಗೆಲ್ಲಿ, ಇಬ್ರು ಗೆಲ್ಲೂ ಖುಷಿನೇ ಸರ್. ಮಂಡ್ಯ ಕಡೆ ಹುಡುಗ ಕಷ್ಟ ಬಿದ್ದು ಮೇಲಕ್ಕೆ ಬಂದವನೆ. ಸುಮ್ಮನೆ ಅಲ್ಲಿ ವೇದಿಕೆ ಮೇಲೆ ಬಂದ್ಬಿಟ್ಟು ನಾನು ಬಡವನ ಮಗನೋ ರೈತನ ಮಗನೋ ಅಂತ ಹೇಳಿಲ್ಲ. ಅದು ಅವ್ರು ಗೆಲ್ಲೋದ್ರೆ ಅವ್ರಿಗೊಂದು ತೂಕ ಇರ್ತೈತೆ ಅದು ಕೊಟ್ಟರೆ.